ಸ್ನೇಹಿತರೆ ನಮಸ್ಕಾರ. ನೋಡಿ, ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ಫ್ರಂಟು ಬ್ಲೌಸ್ದು ಫ್ರಂಟು ಡಾಟ್ ಹಿಡಿದು, ಓಕೆ, ಡಾಟ್ ಹಿಡಿದು ಲೈನಿಂಗ್ ಅಟ್ಯಾಚ್ ಮಾಡಿ ಪೂರ್ತಿ ಡಾಟ್ ಹಿಡಿಯೋದು ಹೆಂಗೆ ಅಂತ ತೋರಿಸ್ಕೊಟ್ಟಿದ್ದೆ. ಓಕೆ, ನೋಡಿ ಎರಡು ಫ್ರಂಟು ಇಲ್ಲಿದೆ. ಈಗ ಇದ್ರದ್ದು ಮುಂದುವರೆದ ಭಾಗ ಅಂತಲೇ ಅಂದ್ಕೊಳ್ಳಿ. ಬೆಲ್ಟ್ ಅಟ್ಯಾಚ್ ಮಾ ಬೆಲ್ಟ್ ರೆಡಿ ಮಾಡಿ ಇದಕ್ಕೆ ಅಟ್ಯಾಚ್ ಮಾಡಿ ಅಂಟಪಟ್ಟಿ ಉಕ್ಸ್ಪಟ್ಟಿ ಹೆಂಗೆ ಹಾಕೋದು ಅಂತ ನೋಡುವ. ಓಕೆ, ಆದರೆ ಸ್ಲೀವ್ಸು ರೆಡಿ ಮಾಡುವ ಟೈಮ್ ಇದ್ದರೆ. ಓಕೆ, ಸ್ಟಾರ್ಟ್ ಮಾಡುವ. ನೀವೇನಾದರೂ ಈಗ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಕಲಿಯೋ ಆಸಕ್ತಿ ಇರೋರು ಮಾತ್ರ Subscribe ಮಾಡ್ಕೊಳ್ಳಿ, ಇಲ್ಲಾಂದರೆ Subscribe ಮಾಡಿಬಿಡಿ. ಪೂರ್ತಿ ನೋಡಿ, ಅರ್ಥ ಆದರೆ Subscribe ಮಾಡ್ಕೊಳ್ಳಿ. ಓಕೆ, ನೋಡಿ ನಾವು ಬೆಲ್ಟ್ನ ಎಕ್ಸ್ಟ್ರಾ ಪೀಸ್ ಅಂದರೆ ಇದು ಒರಿಜಿನಲ್ ಪೀಸ್. ಇದು ನೋಡಿ, ಇದು ಒರಿಜಿನಲ್ ಪೀಸು ಅಲ್ವಾ. ಇದನ್ನ ನಾನು ಹಿಂಗೆ ಇಟ್ಟು, ಓಕೆ, ಇದು ಬೆಲ್ಟ್ ಪೀಸು, ಹಿಂಗೆ ಇದನ್ನ ಚಾಪಾಯಿಸ್ಕೊಂಡಿದ್ದೀನಿ ಎಕ್ಸ್ಟ್ರಾ ಬಿಟ್ಟು. ಓಕೆ, ಎಕ್ಸ್ಟ್ರಾ ಬಿಟ್ಟು ಚಾಪಾಯಿಸ್ಕೊಂಡಿದ್ದೀನಿ. ಇನ್ನು ನಮಗೆ ಈ ಪೀಸು, ಈ ಲೈನಿಂಗ್ ಪೀಸಲ್ಲಿ ಇನ್ನೊಂದು ಎಕ್ಸ್ಟ್ರಾ ಪೀಸ್ ಬೇಕು. ಯಾಕೆಂದರೆ ಒಳಗಡೆ ರಫ್ ಆಗಿರಬೇಕು ಬೆಲ್ಟು, ಅದರಿಂದ ಎಕ್ಸ್ಟ್ರಾ ಒಂದು ಪೀಸ್ ಬೇಕು. ಕೆಲವರು ಒಂದೇ ಪೀಸಲ್ಲಿ ಪಲ್ಟಾಯಿಸ್ಬಿಡ್ತೀರಾ, ಆ ಥರ ಮಾಡಬೇಡಿ. ರಫ್ ಇಲ್ಲ ಅಂದರೆ ಬೆಲ್ಟು ನೀಟಾಗಿ ಕೂರಲ್ಲ. ಓಕೆ, ನೋಡಿ ಇದನ್ನ ಆ್ಯಕ್ಚುಲಿ ಕಮ್ಮಿ ಇದೆ ಬಟ್ಟೆ, ಇದು ತುಂಬಾ ಕಮ್ಮಿ ಇದೆ. ನಾನು ತೊಂಬತ್ತು ಸೆಂಟಿಮೀಟ್ರ್ ತೊಗೊಂಡಿದ್ದೀನಿ, ಆದರೂ ಕಮ್ಮಿ ಇದೆ ಇದು. ಓಕೆ, ನೋಡಿ ಇದನ್ನ ಇದನ್ನು ನಾನು ಎಕ್ಸ್ಟ್ರಾ ಬಿಟ್ಕೊಂಡು ಕಟ್ ಮಾಡ್ಕೊಳ್ತಾಯಿದ್ದೀನಿ ಹಿಂಗೆ ಪೀಸು ಲೈನಿಂಗು. ನೀಟಾಗಿ ನೋಡ್ಕೊಳ್ಳಿ, ದಯವಿಟ್ಟು ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ ವೀಡಿಯೋನ. ವೀಡಿಯೋ ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ. ಆಯಿತಾ ಇದು? ಈಗ ನೋಡಿ ಇಲ್ಲಿ ನಾನು ಚಟ್ಕ ಹೊಡೆದಿದ್ದೀನಲ್ವಾ, ಇಲ್ಲಿ ಚಟ್ಕ ಹೊಡೆದೀನಿ, ಇದು ಒರಿಜಿನಲ್ ಪೀಸು. ಓಕೆ, ಇದು ಡೂಪ್ಲಿಕೇಟು ಅಂದ್ಕೊಳ್ಳಿ. ಈಗ ನಾನೇನು ಮಾಡ್ತೀನಿ, ಫಸ್ಟು ಒಂದು ಡೂಪ್ಲಿಕೇಟ್ ಪೀಸ್ನ, ನಿಮಗೆ ಪ್ರಾಬ್ಲಮ್ ಏನು ಬರುತ್ತೆ ಅಂತ ಹೇಳ್ಬಿಡ್ತೀನಿ ಕೇಳಿ. ನಿಮಗೆ ಅಟ್ಯಾಚ್ ಮಾಡಿ ಆದಮೇಲೆ ಎರಡು ಬೆಲ್ಟು ಒಂದೇ ಸೈಡ್ ಬಂದ್ಬಿಡುತ್ತದೆ ಅಲ್ವಾ, ಇಲ್ಲ ಒಂದು ಉಲ್ಟಾ ಬಂದಿರುತ್ತೆ, ಒಂದೇ ಸೈಡ್ ಬೆಲ್ಟ್ ಬಂದಿರುತ್ತೆ, ಎರಡು ಆ ಕಡೆ ಈ ಕಡೆ ಬರಲ್ಲ, ಆಪೋಸಿಟಲ್ಲಿ ಬರಲ್ಲ. ಓಕೆ, ಆ ಪ್ರಾಬ್ಲಮ್ಮು ಬರಬಾರ್ದು ಅಂತಲೇ ನಾನು ಹಿಂಗೆ ನಿಮಗೆ ಹಿಂಗೆ ಹೇಳ್ಕೊಡ್ತೀನಿ. ಓಕೆ, ನೋಡಿ ಇದು ಡೂಪ್ಲಿಕೇಟ್ ಪೀಸು, ಇದನ್ನ ನಾನು ಕೆಳಗಡೆ ಮಡಗಿದ್ದೀನಿ ಈಗ ಫಸ್ಟು. ಓಕೆ, ಈಗ ಇದ್ರ ಮೇಲೆ ನಮ್ಮದು ಬ್ಲೌಸ್ ಪೀಸ್ ಏನಿದೆ ಅದನ್ನ ಮಡಗ್ತೀನಿ. ಅದು ಸೀದಾ ಸೀದಾ ಮಡಗ್ತಾ ಇದ್ದೀನಿ, ಉಲ್ಟಾ ಮಡಗ್ತಾ ಇಲ್ಲ. ಓಕೆ, ಅದು ಸೀದಾ ಮಡಗ್ತಾ ಇದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ, ಕರೆಕ್ಟಾಗಿ ಪೂರ್ತಿ ವೀಡಿಯೋ ನೋಡಿದ್ರೆ ನಿಮ್ಗೆ ಪೂರ್ತಿ ಅರ್ಥ ಆಗುತ್ತೆ. ಇನ್ನು ನೆಕ್ಸ್ಟ್ ನೀವು ಕಂಪ್ಲೇಂಟ್ ಮಾಡಲ್ಲ. ಓಕೆ, ನೋಡಿ ಇದು ಬಾರ್ಡ್ರ್ ಸಮೇತ ಬಂದಿದೆ, ಪೀಸ್ ಇಲ್ಲ, ಅದಕ್ಕೆ ಹಿಂಗೆ ಬಂದಿದೆ. ಓಕೆ, ಏನು ಮಾಡಿದೆ, ಡೂಪ್ಲಿಕೇಟ್ ಪೀಸ್ನ ಕೆಳಗಡೆ ಇಟ್ಟೆ, ಪ್ಲಸ್ಸು ಈ ಪೀಸ್ನ ಒರ್ಜಿ ಬಟ್ಟೆ ಪೀಸ್ನ ಸೀದಾ ಇಟ್ಕೊಂಡಿದ್ದೀನಿ. ಈಗ ನಮ್ಮದು ಲೈನಿಂಗದು ಒರ್ಜಿನ್ ಒರಿಜಿನಲ್ ಪೀಸ್ ಇದೆಯಲ್ಲ, ಇದು ಇದು ಲೈನಿಂಗ್ದು ಒರಿಜಿನಲ್ ಕಜ ಚಟ್ಕ ಹೊಡೆದಿರೋ ಲೈನಿಂಗ್ ಒರಿಜಿನಲ್ ಪೀಸು, ಇದನ್ನ ಇದ್ರ ಮೇಲೆ ಇಡ್ತಾ ಇದ್ದೀನಿ.
ಓಕೆ, ಈಗ ಇದನ್ನ ಇಟ್ಕೊಳ್ತೀನಿ. ಇಟ್ಕೊಳ್ಳೋದು ಹೆಂಗೆ ಅಂತ ಗೊತ್ತು ತಾನೆ? ಎಷ್ಟು ನಾವು ಬಿಟ್ಟಿರ್ತೀವಿ ಹೊಲಿಗೆ ಹೊಲಿಗೆಗೆ ಅಂತ ಅಷ್ಟು ಹಿಡಿಬೇಕು. ಜಾಸ್ತಿನೂ ಹಿಡಿಬಾರ್ದು, ಕಮ್ಮಿನೂ ಹಿಡಿಬಾರ್ದು. ನಾವು ಹೊಲಿಗೆಗೆ ಅಂತ ಎಷ್ಟು ಬಿಟ್ಟಿರ್ತೀವಿ ಅಷ್ಟು ಮಾತ್ರ ಹಿಡೀರಿ. ಓಕೆ, ಸರಿ ಬರುತ್ತೆ ಆಗ. ಓಕೆ, ಈಗ ಒಂದು ಬೆಲ್ಟ್ ಆಯಿತು. ಈಗ ಇನ್ನೊಂದು ರೆಡಿ ಮಾಡುವ. ಹೆಂಗೆ? ಫಸ್ಟು ನಾವೇನು ಮಾಡಿದ್ದು, ಲೈನಿಂಗ್ದು ಡೂಪ್ಲಿಕೇಟ್ ಪೀಸ್ನ ಕೆಳಗಡೆ ಇಟ್ಟಿದ್ದು ಅಲ್ವಾ. ಈಗ ನಾನೇನು ಮಾಡ್ತೀನಿ, ಲೈನಿಂಗ್ದು ಒರಿಜಿನಲ್ ಪೀಸ್ ಏನಿದೆ ಅದನ್ನ ಕೆಳಗಡೆ ಇಡ್ತಾ ಇದ್ದೀನಿ. ಈಗ ಅರ್ಥ ಮಾಡ್ಕೊಳ್ಳಿ, ಎರಡು ಒಂದೇ ಸೈಡಿಂದ ಹೊಲೀರಿ, ಅವಾಗ ನಿಮಗೆ ಈಸಿಯಾಗೋಗುತ್ತೆ. ನೋಡಿ, ನಾನು ಮುಂದೆಯಿಂದ ಅಂದರೆ ಹುಕ್ಪಟ್ಟಿ ಅಂಟಪಟ್ಟಿ ಬರುತ್ತಲ್ಲ ಆ ಸೈಡಿಂದ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ, ಅದೇ ಥರನೇ ಇದನ್ನೂ ಸ್ಟಾರ್ಟ್ ಮಾಡ್ತೀನಿ. ಇದು ಒರಿಜಿನಲ್ ಪೀಸ್ ಮೇಲಿದೆ, ಇದನ್ನ ನಾನು ಕೆಳಗಡೆ ಇಟ್ಟೆ ಒರಿಜಿನಲ್ ಪೀಸ್ನ. ಓಕೆ, ಈಗ ನಾವು ಇಟ್ಟಾಗ ಈ ಬ್ಲೌಸ್ ಪೀಸು ಸೆಂಟ್ರಲ್ಲೇ ಬರಬೇಕು. ಓಕೆ, ಇದು ಇದ್ರ ಮೇಲೆ ಬರುತ್ತೆ, ಯಾವುದು ಒರಿಜಿನಲ್ ಪೀಸ್ ಮೇಲೆ ಇದು ಬರುತ್ತೆ, ಇದು ಉಲ್ಟಾ ಬರುತ್ತೆ. ಈಗ ಇದು ಸೀದಾ ಬರ್ತಿತ್ತು, ಇದು ಉಲ್ಟಾ ಬರುತ್ತೆ. ಇದ್ರ ಮೇಲೆ ನಮ್ಮದು ಲೈನಿಂಗ್ದು ಡೂಪ್ಲಿಕೇಟ್ ಪೀಸ್ ಏನಿದೆ ಅದನ್ನ ಇಡ್ತಾ ಇದ್ದೀನಿ. ಓಕೆ, ನೋಡಿ, ಲೈನಿಂಗ್ ಡೂಪ್ಲಿಕೇಟ್ ಪೀಸ್ನ ಬೇಕು ಅಂದರೆ ಒಂಚೂರು ಮುಂದಕ್ಕೆ ಇಟ್ಕೊಳ್ಳಿ. ಇದು ಇಲ್ಲಿದೆ, ಇದು ಇಲ್ಲಿದೆ. ಓಕೆ, ಒಂಚೂರು ಮುಂದಕ್ಕೆ ಇಟ್ಕೊಳ್ಳಿ, ಯಾಕೆಂದರೆ ಅದೇನು ತೊಂದರೆ ಆಗಲ್ಲ. ನೀವು ಹೊಲ್ದ ಮೇಲೆ ಒಂಚೂರು ಹಿಂದೆ ಮುಂದೆ ಆಗ್ಬೋದು, ಅದನ್ನ ಲೆವೆಲಾಗಿ ಕಟ್ ಮಾಡ್ಕೊಳ್ಳೋಕೆ ಸರಿಯಾಗುತ್ತೆ. ಓಕೆ, ನೋಡಿ, ಇಟ್ಟು ಪುನಃ ಇದನ್ನೂ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಹಿಡಿಬೇಕಾದ್ರೆ ನಾನೇನು ಹೇಳಿದೆ ಅದೇ ಥರನೇ ಹಿಡೀರಿ, ಎಷ್ಟು ಬಿಟ್ಟಿದ್ದೀವಿ ಅಷ್ಟೇ ಹಿಡೀರಿ. ಓಕೆ, ಆಯಿತಾ? ಇದು ಈಗ ಎರಡು ಕಟ್ ಮಾ ಎರಡು ಆಯಿತಾ? ಈಗೇನು ಮಾಡಿ, ನಮ್ಮ ಲೈನಿಂಗ್ದು ಒರಿಜಿನಲ್ ಪೀಸ್ ಏನಿದೆ ಅದನ್ನ ಮಾತ್ರ ಹಿಂಗೆ ತೆಗೀರಿ, ಹಿಂಗೆ ಉಲ್ಟಾ ಮಾಡಿ ಲೈನಿಂಗ್ದು ಒರಿಜಿನಲ್ ಪೀಸು. ಓಕೆ, ಲೈನಿಂಗ್ದು ಒರಿಜಿನಲ್ ಪೀಸ್ನ ತೆಗೆದು ಇದಕ್ಕೆ ಒಂದು ಕಿನಾರ ಹೊಲಿಗೆ ಹಾಕ್ಕೊಳ್ಳಿ, ಇಲ್ಲ ಟಿಬ್ಬಿ ಹಾಕ್ಕೊಳ್ಳಿ. ನೀವು ಕಿನಾರ ಬೇಕು ಅಂದ್ರೆ ಹಾಕ್ಕೊಳ್ಬೋದು, ಟಿಬ್ಬಿ ಆದರೂ ಹಾಕ್ಕೊಳ್ಬೋದು ಈ ಲೈನಿಂಗ್ ಪೀಸ್ ಮೇಲೆ. ಓಕೆ, ನಾನು ಟಿಬ್ಬಿ ಹಾಕ್ಕೊಳ್ತೀನಿ. ಯಾಕೆ ಹಾಕ್ತೀನಿ ಅಂತ ನಿಮಗೂ ಗೊತ್ತು, ವೀಡಿಯೋದಲ್ಲಿ ಹೇಳಿದ್ದೀನಿ. ನೋಡಿ, ಆಯಿತು ಇದು. ಓಕೆ, ಈಗ ಸೇಮ್ ಅದೇ ಥರನೇ ಲೈನಿಂಗ್ದು ಒರಿಜಿನಲ್ ಪೀಸ್ನ ಉಲ್ಟಾ ಮಾಡಿದ್ವಲ್ಲ ಅದೇ ಥರನೇ ಇದರಲ್ಲೂ ಅಷ್ಟೇ ಲೈನಿಂಗ್ದು ಒರಿಜಿನಲ್ ಪೀಸ್ನ ಉಲ್ಟಾ ಮಾಡಿ ಅಲ್ಲಿಗೊಂದು ಸ್ಟಿಚ್ ಹಾಕ್ಕೊಳ್ಳಿ. ಇದು ಹಂಚ್ ಪೀಸ್ ಆಗಿರೋದ್ರಿಂದ ರಿಂಕಲ್ ಬರ್ಬೋದು, ನೋಡ್ಕೊಂಡು ಹೊಲಿರಿ. ಓಕೆ, ಬ್ಲೌಸ್ದು ಹಂಚ್ ಪೀಸ್ ಆಗಿದೆ, ಅದರಿಂದ ರಿಂಕಲ್ ಬರ್ಬೋದು. ನೋಡಿ, ಎರಡೂ ನಾನು ಒಂದು ಸ್ಟಿಚ್ ಹಾಕ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆಯಾ? ಈಗಲೇ ನಿಮ್ಗೆ ಗೊತ್ತಾಗ್ತಾ ಇದೆ ಅಪೋಸಿಟ್ ಅಪೋಸಿಟ್ ಇದೆ ಪೀಸು ಅಂತ. ಕಾಣಿಸ್ತಾ ಇದೆಯಾ? ಅಪೋಸಿಟ್ ಅಪೋಸಿಟ್ ಇದೆ ಇದು. ಇದು ಚಟ್ಕ ಇದೆ, ಇದೊಂದು ಚಟ್ಕ ಇದೆ, ಎರಡು ಬಟ್ಟೆ ಇದೆ. ಈಗೇನು ಮಾಡ್ತೀನಿ ನಾನು, ಇದನ್ನ ಕೆಳಗಡೆಗೆ ಒಂದು ಹೊಲಿಗೆ ಹಾಕ್ಕೊಳ್ತೀನಿ. ಓಕೆ, ಅದನ್ನ ಕಿನಾರೆ ಹಾಕ್ಕೊಳ್ಳಿ. ಕಿನಾರೆ ಹಾಕ್ಕೊಂಡ್ರೆ ನೀಟಾಗಿ ಕೂರೋದು, ಅದು ಫ್ಲ್ಯಾಟ್ ಆಗಬೇಕು ಅದು ಅಷ್ಟೇ ಅಷ್ಟೇ. ಓಕೆ, ಯಾಕೆಂದರೆ ಮೂರು ಬಟ್ಟೆ ಇದೆ, ಇದನ್ನ ಟಿಬ್ಬಿಗೆ ಹಾಕಿದ್ರೆ ನಿಮಗೆ ಆಗಲ್ಲ, ಕಿನಾರೆ ಹಾಕ್ಕೊಂಡ್ರೆ ಈಸಿ ಆಗುತ್ತೆ. ಕಿನಾರೆನ ನೀಟಾಗಿ ಹಾಕ್ಕೊಳ್ಳಿ. ಓಕೆ, ಕಾಣಿಸ್ತಾ ಇದೆ ನಿಮಗೆ ಕಿನಾರ ಎಷ್ಟು ನೀಟಾಗಿ ಬರ್ತಾಯಿದೆ. ಅದೇ ಥರನೇ ಇದನ್ನೂ ಹೊಲ್ಕೊಂಬಿಡುವ. ಹಾಂ ನೋಡಿ, ಎರಡೆರಡು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ ಎರಡೆರಡಲ್ಲಿ ಏನಾದ್ರು ಕಂಪ್ಲೇಂಟ್ ಬಂದರೆ ನಿಮ್ಗೆ ಗೊತ್ತಾಗಲಿ ಅಂತ ಅಷ್ಟೇ. ನಾನು ಒಂದು ಬೆಲ್ಟ್ನ ತೋರಿಸ್ಬಿಟ್ಟು ಇನ್ನೊಂದು ಬೆಲ್ಟ್ನ ಅದು ವೀಡಿಯೋ ಕಟ್ ಮಾಡಿಬಿಡ್ಬೋದು. ಆದರೆ ನನಗದು ಎರಡೂ ತೋರಿಸಿದ್ರೆ ನಿಮಗೆ ಏನಾದ್ರು ಕಂಪ್ಲೇಂಟ್ ಬಂದಾಗ ಎರಡೂ ಹೊಲಿಬೇಕಾದ್ರೆ ಒಂದು ಬೆಲ್ಟ್ ಹೊಲಿಬೇಕಾದ್ರೆ ಒಂಥರ, ಇನ್ನೊಂದು ಬೆಲ್ಟ್ ಹೊಲಿಬೇಕಾದ್ರೆ ಇನ್ನೊಂದು ಥರ ಬರುತ್ತೆ. ಓಕೆ ಆಯಿತಾ? ಈಗ ನಮಗೆ ಸಿಕ್ತು ಬೆಲ್ಟು ರೆಡಿ ಆಯಿತು. ಈಗ ನಾವೇನು ಮಾಡಬೇಕು, ಇಲ್ಲಿ ಕಾಣಿಸ್ತಾ ಇದೆಯಾ ಒರಿಜಿನಲ್ ಪೀಸ್ ಎಷ್ಟು ಎಲ್ಲಿ ಎಲ್ಲಿ ಎಲ್ಲಿಗಿದೆ ಯಾವ ಲೆವೆಲ್ಗೆ, ಆ ಲೆವೆಲ್ಗೆ ನೀಟಾಗಿ ಬಾಕಿ ಎಲ್ಲ ಪಿ ಎರಡು ಪೀಸ್ನು ಕಟ್ ಮಾಡ್ಕೊಳ್ಳಿ. ಬಾಕಿ ಎರಡು ಪೀಸ್ನು ಅದೇ ಲೆವೆಲ್ಗೆ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈಗ ಮೇಯ್ನ್ ಬರೋದು, ಮೈನ್ ತಲೆ ತಿನ್ನೋ ಕೆಲಸ ಈಗ ಬರುತ್ತೆ. ಓಕೆ, ಅದನ್ನ ನಾನು ಹೇಳ್ತೀನಿ. ಈ ಬೆಲ್ಟು ನಿಮಗೆ ನೀಟಾಗಿ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಓಕೆ, ಅರ್ಥ ಆಗಿಲ್ಲ ಅಂದರೆ ಇನ್ನೊಂದ್ಸಲಿ ಬ್ಯಾಕ್ ಹೋಗಿ ನೋಡ್ಕೊಳ್ಳಿ, ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ನಾನು ಯಾವ ಕ್ಯಾಲ್ಕುಲೇಟರು ಕ್ಯಾಲ್ಕುಲೇಷನ್ ಅದು ಹೇಳ್ಕೊಟ್ಟಿಲ್ಲ ನಿಮಗೆ. ಈಗ ಇಷ್ಟ ಆಯಿತು ನೋಡಿ. ಈಗ ಇದೆರಡು ಹಿಡಿದ್ರೆ ಹಿಂಗೆ ಬರುತ್ತೆ ಅಲ್ವಾ? ಇದು ಮೇಲ್ಗಡೆ ಬಟ್ಟೆ, ಇದು ಮೇಲ್ಗಡೆ ಬಟ್ಟೆ. ಈಗ ಇದನ್ನ ಸೈಡ್ ಮಾಡುವ. ಈಗ ಇದು ಮೇಲ್ಗಡೆ ಬಟ್ಟೆ ನಮ್ಗೆ ಕಾಣಿಸ್ತಾ ಇದೆ, ಇದು ಮುಂದೆ ಭಾಗ, ಅಂಟಾಪಟ್ಟಿ ಉಕ್ಸ್ಪಟ್ಟಿ ಭಾಗ. ಇದನ್ನ ನಾನೇನು ಮಾಡ್ತೀನಿ, ಈ ಒರಿಜಿನಲ್ ಲೈನಿಂಗ್ ಪೀಸ್ ಏನಿದೆ ಅದನ್ನ ಬ್ಯಾಕ್ ತೆಗಿತೀನಿ ಹಿಂಗೆ. ಓಕೆ, ಇದು ಬ್ಯಾಕಲ್ಲಿದೆ, ಇದರಲ್ಲಿ ಎರಡು ಪೀಸ್ ಸೇರ್ಕೊಂಡಿದೆ. ಓಕೆ, ಇದನ್ನ ಸೀದಾ ಇಡ್ತಾ ಇದ್ದೀನಿ ನೋಡಿ, ಈ ಪೀಸ್ನ ಸೀದಾ ಇಡ್ತಾ ಇದ್ದೀನಿ. ಓಕೆ, ಇದು ಮುಂದೆ ಭಾಗ. ಈಗ ನಾನೇನು ಮಾಡ್ತೀನಿ, ಈಗ ಇದು ಸೀದಾ ಇದೆ ಅಂತಂದರೆ ಈ ಪೀಸು ಅಂದರೆ ಇದು ಅಂಟಾಪಟ್ಟಿ ಪೀಸು, ಅಂಟಾಪಟ್ಟಿ ಭಾಗ ಇದು. ಓಕೆ, ಅಂಟ ಹಾಕ್ತೀವಲ್ಲ ಆ ಭಾಗ, ಅಂದರೆ ಕೆಲವು ಕಡೆ ಕೆಲವು ಥರ ಇರುತ್ತೆ. ನಾನು ಹಿಂಗೆ ಹೇಳ್ಕೊಡ್ತೀನಿ ನೋಡಿ. ಇದು ಸೀದಾ ಇದೆ. ಓಕೆ, ಇದರಲ್ಲಿ ಎರಡು ಪೀಸ್ ಇದೆ, ಇದು ಉಲ್ಟಾ ಇದೆ, ಇದು ಉಲ್ಟಾ, ಇದು ಸೀದಾ, ಇದು ಉಲ್ಟಾ. ಇದನ್ನ ನಾವು ಮುಂದಿನ ಭಾಗಕ್ಕೆ ಹಿಂಗೆ ಇಟ್ಕೊಳ್ತೀನಿ. ಇದನ್ನಿಗೆ ಅಟ್ಯಾಚ್ ಮಾಡ್ಕೊಂಡು ಬರ್ಬೇಕು ಇದನ್ನ, ಈ ಪೀಸ್ನ. ಈ ಪೀಸ್ನ ನಾವು ಎಷ್ಟು ಬಿಟ್ಟಿದ್ದೀವಿ ಒಲೆ ಹಿಡಿಯೋಕ್ಕೆ, ಬೆಲ್ಟ್ ಹಿಡಿಯೋಕ್ಕೆ ಅಂತ, ಆ ಪೀಸ್ನ ಅಟ್ಯಾಚ್ ಮಾಡ್ಕೊಂಡು ಬರ್ಬೇಕು ಹಿಂಗೆ ಹಿಂಗೆ. ಓಕೆ, ಅಟ್ಯಾಚ್ ಮಾಡ್ಕೊಂಬರುವ. ಈ ಡಾಟ್ ಇಲ್ಲಿ ಬಂದಾಗ, ಡಾಟ್ ಪಾಯಿಂಟ್ ಬಂದಾಗ ನೀವು ಒಂಚೂರು ಒಂದು ಫ್ರಿಲ್ ಇದನ್ನು ಒಳಗಡೆ ಎಳ್ಕೊಳ್ಳಿ. ಓಕೆ, ಇಲ್ಲ ಕಟ್ ಮಾಡೋರು ಕಟ್ ಮಾಡ್ಕೊಳ್ಳಿ, ನನಗೆ ಅಭ್ಯಾಸ ಆಗಿರೋದು ಕಟ್ ಮಾಡೋಕ್ಕಲ್ಲ. ನೋಡಿ, ಇದು ಪೀಸು ಕಮ್ಮಿ ಇತ್ತು, ಬೆಲ್ಟ್ ಪೀಸು ನನಗೆ ಕಮ್ಮಿ ಬಂದಿದೆ. ಓಕೆ, ಇದು ನೋಡಿ ಇಲ್ಲಿ ಗ್ಯಾಪ್ ಇದೆಯಲ್ಲ, ಬೆಲ್ಟ್ಗೆ ಪೀಸ್ ಕಮ್ಮಿ ಇರೋದ್ರಿಂದ ಹಾಗಾಯಿತು. ಈಗ ನೋಡಿ, ಇದನ್ನು ನಾನು ಹಂಗೆ ಇಡ್ತೀನಿ. ಈಗ ಈಗೇನು ಮಾಡ್ತೀನಿ, ನಾವು ಈ ಪೀಸ್ನ ಉಲ್ಟಾ ಇಟ್ಟಿದ್ದಲ್ವ, ಒರಿಜಿನಲ್ ಪೀಸು ಅಂದರೆ ಡಾಟ್ ಪೀಸ್ನ ಉಲ್ಟಾ ಇಟ್ಟಿದ್ದು. ಈಗ ಉಲ್ಟಾ ಇರೋದನ್ನ ನಾನೇನು ಮಾಡ್ತೀನಿ, ಈ ಪೀಸ್ನ ಸೀದಾ ಮಾಡ್ತಿದ್ದೀನಿ. ಅಂದರೆ ಈ ಪೀಸು ಸೀದಾ ಇದೆ, ಆದರೆ ಕೆಳಗಡೆ ಇದೆ, ಕೆಳಗಡೆ ಇದೆ, ಇದು ಮೇಲೆ ಇದೆ. ಇದನ್ನ ಕೆಳಗಡೆ ಇಟ್ಟಿದ್ದೀನಿ. ಈಗ ಅದೇ ಲೈನಿಂಗ್ ಪೀಸ್ ಇದೆಯಲ್ಲ, ಆ ಲೈನಿಂಗ್ ಪೀಸ್ನ ಹೊರಗಡೆ ಇಟ್ಕೊಳ್ಳಿ. ಇದು ಒರಿಜಿನಲ್ ಲೈನಿಂಗ್ ಪೀಸು. ಓಕೆ, ಹೊರಗಡೆ ಇಟ್ಕೊಂಡ್ರೆ ನಿಮಗೆ ಎರಡು ಪೀಸ್ ಉಳಿಯುತ್ತೆ ಅಲ್ವಾ. ಈಗ ಇದು ಸೀದಾ ಇದ್ಮೇಲೆ ಇದನ್ನ ಉಲ್ಟಾ ಇಡಲೇಬೇಕು ಅಲ್ವಾ, ಸೀದಾ ಸೀದಾ ಅಟ್ಯಾಚ್ ಮಾಡೋಕ್ಕಾಗಲ್ಲ. ಉಲ್ಟಾ ಇಟ್ಕೊಂಡು ಇದನ್ನೂ ಅಟ್ಯಾಚ್ ಮಾಡಿ.
ನಾನು ಹೇಳ್ಕೊಡ್ತಾ ಇರೋ ರೀತಿ ನಿಮ್ಗೆ ಅರ್ಥ ಆಗ್ತಾಯಿದೆ ಅಂತ ಅಂದ್ಕೊಳ್ತೀನಿ. ಎಲ್ರಿಗೂ ಆದಷ್ಟು ಶೇರ್ ಮಾಡಿ, ಹೊಸಬ್ರು ಹೊಸಬ್ರಿಗೆ ಶೇರ್ ಮಾಡಿ. ಓಕೆ, ನೋಡಿ ಎರಡನ್ನೂ ನಾನು ಅಟ್ಯಾಚ್ ಮಾಡಿದ್ದೀನಿ. ನಾನು ಹೇಳ್ಕೊಟ್ಟ ರೀತಿ ನೀವು ಅಟ್ಯಾಚ್ ಮಾಡಿದ್ರೆ ನಿಮ್ಗೆ ಒಂದು ಸಲಿನೂ ಪ್ರಾಬ್ಲಮ್ ಬರಲ್ಲ. ಒಂದೇ ಸ ಒಂದೇ ಕಡೆ ಆಗೋದು. ಓಕೆ, ಒಂದೇ ಕಡೆ ಆಗುತ್ತಲ್ಲ, ಆ ಪ್ರಾಬ್ಲಮ್ ಬರಲ್ಲ. ನೋಡಿ ಅಟ್ಯಾಚ್ ಮಾಡಿದ್ಮೇಲೆ ಈ ಥರ ಬರ್ತಾಯಿದೆ, ಇದು ಈ ಥರ ಬರ್ತಾಯಿದೆ. ಓಕೆ, ನೋಡಿ ಇಲ್ಲಿದೆ, ಇದು ಇಲ್ಲಿದೆ. ಸರಿ ಆಯಿತಾ? ಓಕೆ, ಈಗೇನು ಮಾಡ್ತೀನಿ ನಾನು, ಯಾವುದೋ ಒಂದು ಪೀಸ್ ತೊಗೊಳ್ಳಿ, ಇದು ಅದು ಅಂತ ಏನೂ ಇಲ್ಲ. ಈಗ ಇದರಲ್ಲಿ ಒಂದು ಪೀಸ್ ತೊಗೊಂಡು ನೋಡಿ, ಇದು ಇದು ಅಗಲ ಇದೆ, ಹಿಂಗೆ ಕಾಣಿಸ್ತಾ ಇದೆಯಾ? ಈ ಈ ಶೋಲ್ಡ್ರಿಂದ ಇದನ್ನ ಹಿಂಗೆ ರೌಂಡ್ ಮಾಡ್ಕೊಂಬರ್ತೀನಿ, ಹಿಂಗೆ ನೀಟಾಗಿ ಪರೋಟ ಸುತ್ತಾರೆ ಗೊತ್ತಾ, ಆ ಥರ ರೌಂಡ್ ಮಾಡ್ಕೊಂಬಂದು ಈ ಸೆಂಟ್ರಿಗೆ ಇಟ್ಕೊಳ್ತೀನಿ ಇದನ್ನ ಹಿಂಗೆ. ಈ ಪೀಸ್ ಇನ್ನೂ ಇದೆ ಹಿಂಗೆ ಅಲ್ವಾ? ಇದನ್ನ ನಾನೇನು ಮಾಡ್ತೀನಿ, ಈ ಪೀಸ್ನ ಇಲ್ಲಿಗೆ ಜಾಯಿಂಟ್ ಮಾಡ್ಬೇಕೀಗ. ಇದೊಂಚೂರು ಕನ್ಫ್ಯೂಷನ್ ಆಗುತ್ತೆ ನಿಮಗೆ. ನೋಡಿ ಇಲ್ಲಿ ಈ ಇದು ಬ್ಲೌಸ್ ಪೀಸ್ ಎಲ್ಲ ಒಳಗಡೆ ಇದೆ, ಅದನ್ನ ಸುತ್ತಿ ನಾವು ಕಾಲರ್ ಹಿಡಿಯೋ ಥರ ಹಿಡಿಬೇಕು ಇದನ್ನ. ಓಕೆ, ಸೇಮ್ ಈಗ ನೀವೇನು ಹೊಲಿಗೆ ಹಾಕಿದ್ದೀರಲ್ಲ ಇಲ್ಲಿ, ಆ ಹೊಲಿಗೆ ಮೇಲೆ ಹೊಲಿಗೆ ಹಾಕೊಳ್ಳಿ. ಆದರೆ ಕೆಳಗಡೆಯಿಂದ ಪೀಸು ಒಳಗಡೆಯಿಂದ ಇದ್ರ ಮೇಲೆ ಹೊಲಿಗೆ ಬೀಳ್ಬೇಕಾದ್ರೆ ನಿಮಗೆ ಇದಾಗಬಾರ್ದು. ಓಕೆ, ಅದನ್ನ ನೋಡಿಕೊಂಡು ಹಿಡೀರಿ. ನೋಡಿ ನಾನು ಹಿಡಿತೀನಿ ಈಗ. ಒಳಗಡೆ ನೋಡ್ಕೊಳ್ಳಿ, ನಿಮಗಿದು ಈ ಈ ಕಡೆಯಿಂದ ಕಷ್ಟ ನಿಮ್ಗೆ ಹಿಡಿಯೋದು. ನಾನು ನಿಮ್ಗೆ ತೋರಿಸ್ಬೇಕಾದ್ರೆ ಹಿಡಿದ್ಬಿಟ್ಟೆ, ನನಗೂ ಕಷ್ಟ ಆಯ್ತಿದೆ. ಯಾಕೆಂದರೆ ಅಭ್ಯಾಸ ಯಾವ ಕಡೆ ಜಾಸ್ತಿ ಇರ್ತದೆ ಆ ಕಡೆ ಹಿಡಿದ್ರೇ ಫಿಟ್ಟಿಂಗ್ ಬರೋದು, ನೀಟಾಗಿ ಕೂರೋದು. ಓಕೆ, ಈಗ ನಿಮಗೆ ತೋರ್ಸೋಕ್ಕೆ ಅಂದ್ಬಿಟ್ಟು ನಾನು ಆ ಸೈಡಿಂದ ಹಿಡ್ದಿದ್ದೀನಿ, ನಾನು ಯಾವತ್ತೂ ಉಲ್ಟಾ ಸೈಡಿಂದ ಹೊಲಿಯಲ್ಲ. ನೋಡಿ ಇಲ್ಲಿ ಈ ಥರ. ಈಗ ಈ ಪೀಸ್ ಒಳಗಡೆ ಇದೆ, ಇದರ ಇನ್ನೊಂದ್ಸಲ ಇದರಲ್ಲಿ ತೋರಿಸ್ಬಿಡ್ತೀನಿ ನೋಡಿ. ಇದು ಪೀಸು ನಾವು ಇದು ಸೇಮ್ ಅಟ್ಯಾಚ್ ಮಾಡ್ದೋ, ಹಿಂಗೆ ಓಪನ್ ಮಾಡ್ದೋ, ಓಪನ್ ಮಾಡಿದ್ರೆ ಹಿಂಗೆ ಬಂತು. ಈ ಶೋಲ್ಡ್ರಿಂದ ನಾವು ಇದನ್ನ ಪರೋಟ ಸುತ್ತಂಗೆ ಸುತ್ಕೊಂಬರೋದು, ಹಿಂಗೆ ಹಿಂಗೆ ಪರೋಟ ಸುತ್ತೀವಲ್ಲ ಆ ಥರ ಸುತ್ಕೊಂಡು ಇದರ ಸೆಂಟ್ರಿಗೆ ಬಂದು ಇಲ್ಲಿ ಕೂರಿಸಿ. ಆದರೆ ನೋಡ್ಕೊಳ್ಳಿ ಹಿಂಗೆ ಬರಬೇಕು. ಓಕೆ, ಪುನಃ ಇದನ್ನ ಇದ್ರ ಮೇಲೆ ಹಿಂಗೆ ಹಾಕೋದು. ಓಕೆ, ಹಾಕಿದ್ರೆ ನಿಮ್ಗೆ ಈ ಥರ ಬರುತ್ತೆ, ಕಾಣಿಸ್ತಾ ಇದೆಯಾ? ಈಗ ನಾನು ಈ ಲೈನ್ ಏನು ಹಾಕಿದ್ದೀನಿ, ಈ ಲೈನ್ ಇದೆ ಅಂದರೆ ಈ ಲೈನ್ ಇದೆಯಲ್ಲ, ಆ ಲೈನಿಗೆ ಹೊಲಿಗೆ ಹಾಕೊಂಡು ಬರ್ತೀನಿ. ಓಕೆ, ಕೆಳಗಡೆ ಸೇರಿಸಿ, ಅಂದರೆ ಒಳಗಡೆಯಿಂದ ಯಾವ ಪೀಸು ಹೊಲಿಬೇಕಾದ್ರೆ ನಿಮಗೆ ಒಳಗಡೆಯಿಂದ ಸಿಗಾಕೊಳ್ಬಾರ್ದು, ನೋಡ್ಕೊಂಡು ಹೊಲಿರಿ. ಓಕೆ, ಕೆಲವು ಬಟ್ಟೆಗಳು ಈಸಿಯಾಗಿ ಆಗೋಗುತ್ತೆ, ಕೆಲವು ಬಟ್ಟೆಗಳು ಕಷ್ಟ ಆಗೋಗುತ್ತೆ. ಇದರಿಂದ ನಿಮಗೇನಾಗುತ್ತೆ ಗೊತ್ತಾ, ಬೆಲ್ಟು ಹೊರಗಡೆ ಇರಲ್ಲ, ಇನ್ಔಟ್ ಆಗೋಗುತ್ತೆ. ಇದೆಲ್ಲ ಫಿನಿಶಿಂಗು.
ಸಾರಿ, ವಿಡಿಯೋ ಪಾಸ್ ಆಗೋಗಿತ್ತು. ಓಕೆ, ಪಾಸು ಅಂದರೆ ಅದು ಕಟ್ಟೆ ಆಗೋಗಿತ್ತು, ಏನಕ್ಕೆ ಅಂತ ಗೊತ್ತಿಲ್ಲ. ಒಟ್ಟಲ್ಲಿ ನಾನು ಇಷ್ಟು ಇದು ನೀವು ಇದಿಷ್ಟು ಪೀಸು ತೋರಿಸಿದ್ದೀನಿ ಅಂದರೆ ಅದರಲ್ಲಿ. ಓಕೆ, ಒಂದು ಮಿಸ್ ಆಗಿದೆ. ಏನು ಅಂದರೆ ನಾನು ಇದ್ರ ಇದ್ರ ಮೇಲೆ ಹೊರಗಡೆ ಅದು ವಾಪಸ್ ತೆಗೆದು ಹೊರಗಡೆ ಹೊಲಿಗೆ ಹಾಕಿದ್ದೀನಿ. ಅಂದರೆ ನೀವು ಅದು ಹೊಲ್ದ ಮೇಲೆ ನಿಮಗೆ ಉಲ್ಟಾ ಮಾಡಿದ್ರೆ ಆಯಿತು ಅಷ್ಟೇ, ಹೊರಗಡೆ ತೆಗೆದುಬಿಟ್ರೆ ಆಯಿತು, ಹಿಂಗೆ ಬರುತ್ತೆ. ಇದ್ರ ಮೇಲೆ ನಾನು ಹೊಲಿಗೆ ಹಾಕಿದ್ದೀನಿ. ಓಕೆ, ಅದು ಈ ಸ್ಟಿಚ್ಚು ಒಂದು ಮೇಲೆ ಅಷ್ಟೇ ಇರೋದು, ಇನ್ನೇನು ಇಲ್ಲ. ಈಗ ನೆಕ್ಸ್ಟ್ ನೋಡುವ ಏನು ಅಂತ. ನೋಡಿ, ಇದು ನೋಡಿ ಎರಡು ಒಂದೇ ಸಮ ಬರಬೇಕು. ಇಟ್ಟಾಗ ಎರಡು ಕಡೆಯಿಂದ ಒಂದೇ ಸಮ ತೋರಿಸ್ಬೇಕು. ನಿಮ್ಗೆ ಕಾಣಿಸ್ತಾ ಇದೆಯಾ? ಈಗ ಇಷ್ಟ ಆಯ್ತಲ್ವಾ? ಈಗ ನಮಗೆ ಬೇಕಾಗಿರೋದು ಅಂಟಾಪಟ್ಟಿ ಉಕ್ಸ್ಪಟ್ಟಿ ಹೊಡಿಬೇಕು. ಓಕೆ, ಅಂಟಾಪಟ್ಟಿಗೆ ಬಟ್ಟೆ ಪೀಸಲ್ಲಿ ಹೊಡಿಬೇಕು. ಯಾವ್ದು ಬಟ್ಟೆ ಪೀಸು? ಬ್ಲೌಸ್ದು ಬಟ್ಟೆ ಪೀಸಲ್ಲೇ ಹೊಡಿಬೇಕು ಅಂಟಾಪಟ್ಟಿ. ಓಕೆ, ಅಂಟಾಪಟ್ಟಿನ ನಿಮಗೆ ಫಿನಿಶಿಂಗಾಗಿ ಹೇಳ್ಕೊಡ್ತೀನಿ, ಯಾಕೆಂದರೆ ನಾನು ನನ್ನ ಮೇಯ್ನ್ ಇರೋದು ಫಿನಿಶಿಂಗ್ ಮೇಲೆ. ಓಕೆ, ಫಿನಿಶಿಂಗ್ ನನಗೆ ತುಂಬ ಮುಖ್ಯ, ಫಿನಿಶಿಂಗ್ ಮಾಡಲೇಬೇಕು. ಫಿನಿಶಿಂಗ್ ಇಲ್ಲ ಅಂದರೆ ಕೆಲಸ ನೀಟಾಗಿ ಬರೋಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ ನೋಡಿ, ಇಷ್ಟಾಗಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಇದರಲ್ಲಿ ಎರಡು ಇಂಚೇ ಬೇಕು, ಮೂರು ಇಂಚೇ ಬೇಕು, ನಾಲ್ಕು ಇಂಚೇ ಬೇಕು ಅಂತ ಏನಿಲ್ಲ, ನಿಮ್ಗೆ ಅಂದಾಜಲ್ಲಿ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಇಷ್ಟಾಗಲ ಇದೆ. ಅಂದರೆ ನೀವು ಅಂಟಾಪಟ್ಟಿ ಹೊಲಿತೀರಾ ಅಂತಂದರೆ, ಈಗ ಅಂಟಾಪಟ್ಟಿ ಇಷ್ಟು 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 ಹಿಡಿತೀರಾ ಅಂತಂದರೆ ಅದರದ್ದು ಡಬಲು ಆಯಿತಾ. ನೋಡಿ, ಈಗ ಇದಕ್ಕೆ ಲೈನಿಂಗ್ ಹಾಕೋಣ, ಯಾಕೆಂದರೆ ಸ್ಟಿಫ್ನೆಸ್ ಬೇಕಲ್ವಾ. ಹ್ಞೂ, ಇದಾಗುತ್ತೆ, ಸ್ಟಿಫ್ನೆಸ್ ಬೇಕು, ಅದಕ್ಕೆ ಲೈನಿಂಗ್ ಹಾಕ್ತಾಯಿದ್ದೀನಿ. ಹ್ಞೂ, ಲೈನಿಂಗ್ ಹೆಂಗೆ ಸುಮ್ಮನೆ ಅಟ್ಯಾಚ್ ಮಾಡೋದು ಇದ್ರ ಮೇಲೆ. ಓಕೆ, ನೋಡಿ, ಇದನ್ನ ಇಟ್ಕೊಂಡು ಹಿಂಗೆ ಸುಮ್ಮನೆ ಅಟ್ಯಾಚ್ ಮಾಡಿಬಿಡಿ. ಓ, ಥ್ರೆಡ್ ಬೇರೆ ಕಟ್ಟಾಗೋಗಿದೆ. Sorry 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 sorry. Okay, thread ಬೇರೆ ಕಟ್ಟಾಗಿದೆ. ಈಗ ಥ್ರೆಡ್ ಹಾಕ್ಕೊಳ್ತಾ ಇದ್ದೀನಿ. ವಿಡಿಯೋ ಏನಕ್ಕೆ ಆಫ್ ಆಯ್ತಿತ್ತು ಅಂತ ನನಗೆ ಈಗ ಗೊತ್ತಾಗಿದೆ, ಹೇಳ್ತೀನಿ. ಮೊಬೈಲಲ್ಲಿ ಸ್ಟೋರೇಜ್ ಫುಲ್ ಆಗಿಬಿಟ್ಟಿದೆ. ಫುಲ್ಲು ಅಂದರೆ ಹೆವಿ ಫುಲ್ ಆಗಿಬಿಟ್ಟಿದೆ. ಅದು ತಿಂದು ಆಚೆಗೆ ಆಗ್ತಾಯಿದೆ ಎಲ್ಲನೂ, ಆ ಥರ ಫುಲ್ ಆಗಿಬಿಟ್ಟಿದೆ. ಅದರಿಂದನೇ ವಿಡಿಯೋ ಆಫ್ ಆಗ್ತಾಯಿದೆ. ನೋಡಿ, ಇಲ್ಲಿ ನಾನು ಇದಕ್ಕೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಓಕೆ, ಇದು ಒರಿಜಿನಲ್ ಪೀಸು. ಈಗ ನಾನೇನು ಮಾಡ್ತೀನಿ, ಒರಿಜಿನಲ್ ಪೀಸ್ನ ಈಗ ನೋಡಿ ಇದೊಂದು ಆಯಿತಾ, ಇನ್ನೊಂದು ರೆಡಿ ಮಾಡ್ಕೊಂಬಿಡಿ ಅದ್ರ ಜೊತೆಗೇನೆ. ಫಸ್ಟ್ ನೋಡ್ಕೊಳ್ಳಿ ನಿಮಗೆ ಸಾಕಾಗುತ್ತಾ ಅದು ಲೆಂತು. ಓಕೆ, ಲೆಂತ್ ಸಾಕಾಗುತ್ತಾ ಅಂತ ಫಸ್ಟು ನೋಡ್ಕೊಂಬಿಡಿ. ಆಮೇಲೆ ಬೇಕಾದರೆ ನನಗೆ ಯಾಕೋ ಇದು ಸಾಕಾಗಲ್ಲ ಅಂತ ಅನ್ನಿಸ್ತದೆ. ಓಕೆ, ನೋಡಿ ಇದರಲ್ಲೆಲ್ಲ ನಾವು ಕ್ಯಾಲ್ಕುಲೇಷನ್ ಹಾಕೋಕ್ಕಾಯ್ತದಾ? ಆಗಲ್ಲ ಅಲ್ವಾ?
ಇದೆಲ್ಲ ನಮ್ಮ ಅದು ಹೊಲಿತಾ ಹೊಲಿತಾನೆ ಗೊತ್ತಾಗ್ಬೇಕು ನಿಮ್ಗೆ. ಇನ್ನು ಇದರೆಲ್ಲ ಇಷ್ಟೇ ಇರಬೇಕು ಅಷ್ಟೇ ಇರಬೇಕು ಅಂತ ಏನೂ ಹೇಳೋಕ್ಕಾಗಲ್ಲ, ಕರೆಕ್ಟಾ? ನೋಡಿ, ಇದು ಇದನ್ನ ಬೇಕಾದ್ರೆ ಹೇಳಿ ಒಂದು ಒಂದು ಎರಡು ಇಂಚಿಗೆ ಮಾಡ್ಕೊಳ್ಳಿ. ಓಕೆ, ಅದ್ರ ಮೇಲೆ ಇನ್ನೊಂದು, ಯಾಕೆಂದರೆ ಇದು ಸ್ಟಿಫ್ನೆಸ್ ಬೇಕು. ಎರಡು ಪೀಸ್ ತೊಗೊಂಡಿದ್ದೀನಿ ಇದು. ಓಕೆ, ಒಂದು ಲೆಂತು ನೋಡಿ ಎಷ್ಟಾಗಲ ಇದೆ ಅಂತ ಟೇಪಲ್ಲಿ ತೋರಿಸ್ಲಾ? ಟೇಪ್ ಇಲ್ಲ ಈಗ ಸದ್ಯಕ್ಕೆ. ಒಂದು ಎರಡು ಗಿಣ್ಣು, ಓಕೆ, ಎರಡು ಗಿಣ್ಣು ಅಂದ್ಕೊಳ್ಳಿ. ನೋಡಿ, ಇದನ್ನ ನಾನು ಫಸ್ಟ್ ಒಂದು ಸೈಡ್ ಫೋಲ್ಡ್ ಮಾಡ್ಕೊಳ್ತೀನಿ. ಒಂದು ಸೈಡ್ ಇಷ್ಟು ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆಯಾ? ಇಷ್ಟು ಇಷ್ಟು ಫೋಲ್ಡ್ ಮಾಡ್ಕೊಂಡು ಒಂದು ಸ್ಟಿಚ್ ಹಾಕ್ಕೊಳ್ತೀನಿ. ಹೇಳ್ತೀನಿ ಏನಕ್ಕೆ ಒಂದು ಸೈಡ್ ಫೋಲ್ಡ್ ಮಾಡ್ಕೊಂಡು. ಆಮೇಲೆ ಎರಡು ಸ್ಟಿಪ್ ಹಾಕೊಂಡು ಎರಡು ಬಟ್ಟೆ ಹಾಕ್ಕೊಂಡಿದ್ದೀನಿ, ಸಿಂಗಲ್ ಪೀಸಲ್ಲಿ ಮಾಡ್ತಾಯಿಲ್ಲ, ಇದು ಲೈನಿಂಗಲ್ಲಿ ಮಾಡ್ತಾಯಿದ್ದೀನಿ. ಓಕೆ, ಒರಿಜಿನಲ್ ಪೀಸಲ್ಲ, ಲೈನಿಂಗು. ಇದನ್ನ ನಾನು ಬಾಕಿ ಇರೋ ಎಕ್ಸ್ಟ್ರಾ ಪೀಸ್ಗಳನ್ನ ಒಂದು ಲೆವೆಲ್ ಕಟ್ ಮಾಡ್ಕೊಳ್ತೀನಿ. ನೋಡಿ, ಇಷ್ಟಾಗಲ್ಲ ಬರಲಿ, ಒಂದು ಒಂದು ಕಾಲು ಇಂಚು ಒಂದೂವರೆ ಇಂಚ್ ಬರಲಿ ಸಾಕು. ಓಕೆ, ಇದು ಉಪ್ಪಟ್ಟಿ, ಉಪ್ಪಟ್ಟಿಗೆ ಒಂದು ಕಾಲು ಇಂಚು ಒಂದೂವರೆ ಇಂಚು ಬರಲಿ ಇದು. ಓಕೆ, ಈಗ ಆಯಿತಾ? ಇದನ್ನ ಸೈಡಲ್ಲಿ ಇಟ್ಟಿರ್ತೀನಿ. ಈಗ ನೋಡಿ ಅಂಟಾಪಟ್ಟಿ ರೆಡಿ ಮಾಡೋದು ಹೆಂಗೆ. ಈಗ ನಾವು ಲೈನಿಂಗ್ ಅಟ್ಯಾಚ್ ಮಾಡೋದು. ಓಕೆ, ಇದು ಸೀದಾ ಬಟ್ಟೆದು, ಸೀದಾ ಬಟ್ಟೆ, ಇದು ಬಟ್ಟೆಯಲ್ಲಿ ಸೀದಾ ಪೀಸ್ ಇದು. ಓಕೆ, ನೋಡಿ ಉಲ್ಟಾ ಪೀಸು ಈ ಥರ ಬರುತ್ತೆ. ಬಟ್ಟೆ ಸೀದಾ ಇದು, ಇದನ್ನ ಸೀದಾ ಇಟ್ಕೊಂಡಿದ್ದೀನಿ. ಓಕೆ, ಈಗ ನೋಡಿ ಈ ಕಡೆ ರೈಟ್ ಸೈಡಿಗೆ ಬರೋದು ಅಂಟಾಪಟ್ಟಿ ಬರುತ್ತೆ. ಅಂದರೆ ನಾವು ಹಿಂಗೆ ಇಟ್ಕೊಂಡಾಗ, ಅಂದರೆ ಲೆಫ್ಟಿಗೆ, ಎಕ್ಸಾಂಪಲ್ ಅವ್ರು ಹಾಕೊಂಡಾಗ ಲೆಫ್ಟ್ ಸೈಡ್ದು ಲೆಫ್ಟ್ ಸೈಡ್ದು ಅಂಟಾಪಟ್ಟಿ ಬರುತ್ತೆ. ಓಕೆ, ಈಗ ನಾನು ಇದನ್ನೂ ಸೀದಾ ಇಟ್ಕೊಂಡು ಅಂಟಾಪಟ್ಟಿನೂ ಹಿಂಗೆ ಸೀದಾನೇ ಇಟ್ಕೊಂಡಿದ್ದೀನಿ, ಹಿಂಗೆ ಸೀದಾ, ಇದು ಸೀದಾ, ಇದು ಸೀದಾ, ಕೆಳಗಡೆ ಸ್ವಲ್ಪ ಬಟ್ಟೆ ಬಿಟ್ಟಿದ್ದೀನಿ, ಅದು ಫೋಲ್ಡಿಂಗ್ಗೆ. ಓಕೆ, ಸೀದಾ ಇಟ್ಕೊಂಡು ಈಗ ಇದನ್ನ ಹಿಡಿತೀನಿ, ಈಗ ಹೊಲಿಗೆ ಹಾಕ್ತೀನಿ. ಓಕೆ, ಹೊಲಿಗೆ ಎಷ್ಟು ಹಾಕ್ತೀನಿ? ಮಾಮೂಲಿ ನಾವು ಎಷ್ಟು ಬಿಟ್ಟಿರ್ತೀವಿ ಹೊಲಿಗೆಗೆ ಅಷ್ಟು ಹೊಲಿಗೆ ಹಾಕ್ತೀನಿ. ಆಯಿತಾ? ನೋಡಿ, ಇದು ಸೀದಾ ಇದೆ, ಇದ್ರ ಕೆಳಗಡೆ ಪೀಸು ಸೀದಾ ಇದೆ. ಇದನ್ನ ಕೆಳಗಿಂದ ಹೊಲಿತಾ ಇದ್ದೀನಿ, ಮೇಲೆಯಿಂದ ಅಲ್ಲ, ಕೆಳಗಿಂದ ಹೊಲಿತಾ ಇದ್ದೀನಿ. ಓಕೆ, ನೋಡಿ ಇದನ್ನ ಹೊರಗಡೆ ತೆಗ್ದಂಗೆ, ಹೊರಗಡೆ ತೆಗೆದು ನೀವು ಬೇಕು ಅಂದರೆ ಇದ್ರ ಮೇಲೆ ಒಂದು ಸ್ಟಿಚ್ ಹಾಕೊಂಬಿಡಿ. ಓಕೆ, ಹೊರಗಡೆ ತೆಗೆದು ಏನು ಮಾಡ್ತೀನಿ ನೋಡಿ, ಇದನ್ನ ಒಂದು ಫೋಲ್ಡ್ ಒಳಗಡೆಗೆ, ಯಾಕೆಂದರೆ ಫಿನಿಶಿಂಗ್ ಇರಬೇಕಲ್ವ ಅದು, ಒಳಗಡೆಗೆ ಮಾಡಿಕೊಂಡು ಇದನ್ನ ಡಬಲ್ ಫೋಲ್ಡ್ ಮಾಡ್ತಾಯಿದ್ದೀನಿ. ಈ ಪೀಸ್ನ ಡಬಲ್ ಫೋಲ್ಡ್ ಮಾಡ್ತಾಯಿದ್ದೀನಿ ಹಿಂಗೆ ಹಿಂಗೆ. ನೀವು ಬೇಕು ಅಂದರೆ ಡಬಲ್ ಫೋಲ್ಡ್ ನಿಮ್ಗೆ ಬರ್ತಾ ಇಲ್ಲ ಅಂದರೆ ಫಸ್ಟು ಹೊಲ್ಕೊ ಒಂದು ನಾನು ಫೋ ಒಂದು ಫೋಲ್ಡ್ ಮಾಡಿದೆ ಗೊತ್ತಾ, ಇದು ಈ ಪೀಸ್ ಫೋಲ್ಡ್ ಮಾಡಿದೆ ಗೊತ್ತಾ, ಇದು ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕ್ಕೊಳ್ಳಿ, ಆಮೇಲೆ ಇದ್ರ ಮೇಲೆ ಸ್ಟಿಚ್ ಮಾಡಿ. ಈ ಹೊಲಿಗೆ ಎಲ್ಲಿ ಬರ್ಬೇಕು ಗೊತ್ತಾ, ಇಲ್ಲಿ ನಿಮ್ಗೆ ಥ್ರೆಡ್ ಕಾಣಿಸ್ತಾ ಇದೆ, ಇಲ್ಲಿ ನಾವು ಸ್ಟಿ ಹಿಡ್ದಿದ್ದೀವಲ್ಲ ಅದ್ರ ಮೇಲೆ ಇದು ಬಂದು ಕೂತ್ಕೊಂಡು ಅದ್ರ ಮೇಲೆ ಹೊಲಿಗೆ ಬರಬೇಕು. ಓಕೆ, ತುಂಬ ಆಫ್ ಆಗ್ತಾಯಿದೆ ವಿಡಿಯೋ, ಏನಕ್ಕೆ ಅಂತ ಗೊತ್ತಿಲ್ಲ. ಓಕೆ, ವಿಡಿಯೋ ಸಖತ್ ಆಫ್ ಆಯ್ತಾಯಿದೆ ವಿಡಿಯೋ, ಆಯಿತಾ? ಇದು ಬೇಗ ಮುಗ್ಸೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಹಿಂಗೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಓಕೆ, ಅಪ್ಪಿತಪ್ಪಿ ಎರಡೆರಡು ಸಲ ಬಂದಿದೆ, ದಯವಿಟ್ಟು ಕ್ಷಮಿಸಿ. ಫೋಲ್ಡ್ ಮಾಡಿಕೊಂಡು ಈಗ ಇದು ನನ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಓಕೆ, ಹೊಲಿಗೆ ಮೇಲೆ ಬರಲಿ ಅದು ಸ್ಟಿಚ್ಚು, ಆ ಕಡೆ ಈ ಕಡೆ ಹೋಗೋದು ಬೇಡ. ಬಟ್ಟೆನೂ ಅಷ್ಟೇ, ಹೊಲಿಗೆ ಮೇಲೆ ಬಟ್ಟೆ ಬರಬೇಕು. ಓಕೆ, ಇದೇ ತುಂಬ ಹೊತ್ತಾಗೋಗಿದೆ. ನಾನು ಸ್ಲೀವ್ಸು ತೋರಿಸುವ ಅಂದ್ಕೊಂಡೆ, ಈಗ ಆಗಲ್ಲ. ಸ್ಲೀವ್ಸ್ ರೆಡಿ ಮಾಡಿ ಆಮೇಲೆ ಅಟ್ಯಾಚ್ ಮಾಡೋದು, ಸೈಡ್ ಮಾ ಸೈಡ್ ಹೊಲಿಯೋದು ಇನ್ನೊಂದು ವೀಡಿಯೋದಲ್ಲಿ ಮಾಡ್ತೀನಿ. ದಯವಿಟ್ಟು ಕ್ಷಮಿಸಿ, ಸ್ಪೇಸು ಕಮ್ಮಿ, ತುಂಬ ಕಮ್ಮಿ ಆಗ್ತಾಯಿದೆ, ಹಿಡಿತಾ ಇಲ್ಲ ಅದಕ್ಕೇ. ನೋಡಿ, ಅಂಟಪಟ್ಟಿ ಹಿಂಗೆ ಕಾಣಿಸುತ್ತೆ. ಓಕೆ, ನೋಡಿ ಒಳಗಿಂದ ಈ ಥರ ಕಾಣಿಸುತ್ತೆ ನಿಮಗೆ. ಎಲ್ಲೂ ಎಕ್ಸ್ಟ್ರಾ ಬಂದಿರೋದಾಗಲಿ ಏನೂ ಇರೋಲ್ಲ, ಕರೆಕ್ಟಾಗಿ ಲೆವೆಲಾಗಿರುತ್ತೆ. ಈ ಥರ ಹೊಲಿಬೇಕು. ಓಕೆ, ಈಗ ಉಕ್ಸ್ಪಟ್ಟಿ ಹೊಲಿಯೋದು ತೋರಿಸ್ಕೊಡ್ತೀನಿ. ಉಕ್ಸ್ಪಟ್ಟಿನ ಮೇಲಿಂದ ಹೊಲಿವ, ಈ ಮೇಲಿಂದ. ಓಕೆ, ಇದು ಸೀದಾ ಇಟ್ಕೊಳ್ಳಿ, ಇದು ಉಲ್ಟಾ ಇಟ್ಕೊಳ್ಳಿ. ಉಲ್ಟಾ ಇಟ್ಕೊಂಡು ನಾರ್ಮಲಾಗಿ ನಾವು ಎಷ್ಟು ಹೊಲಿಯೋಕೆ ಬಿಟ್ಟಿರ್ತೀವಿ ಅಷ್ಟು ಬಿಡಿ. ಅಷ್ಟು ಬಿಟ್ಟ ಮೇಲೆ ಆ ಕಡೆ ಈ ಕಡೆ ಏನಿದೆ ಎಕ್ಸ್ಟ್ರಾ ಪೀಸ್ ಕಟ್ ಮಾಡಿಕೊಂಡು ನೋಡಿ ಇಲ್ಲಿಗೆ ಒಂದು ಹೊಲಿಗೆ ಹಾಕ್ಕೊಳ್ಳಿ. ಓಕೆ, ಕಿನಾರ ಹಿಂಗಾಯ್ತಾ ನೋಡಿ. ಈಗ ಈ ಪೀಸ್ನ ಫೋಲ್ಡ್ ಮಾಡ್ಕೊಳ್ಳುವ, ಒಳಗಡೆಗೆ ಒಳಗಡೆ ಫೋಲ್ಡ್ ಮಾಡ್ಕೊಂಡು ಇದನ್ನ ಹಿಂಗೆ ಫೋಲ್ಡ್ ಮಾಡಿಬಿಡುವ. ಓಕೆ, ನೋಡಿ ಇದು ಈಗ ಈ ಸೈಡಿಂದ ಅಂದರೆ ನೋಡಿ ಇಲ್ಲಿ ಈ ಮೂಲೆಯಿಂದ ಸ್ಟಾರ್ಟ್ ಮಾಡಿ ಹಿಂಗೆ ಬಂದು ಹಿಂಗೆ ಹೊಲಿಗೆ ಹೋಗ್ಬೇಕು. ಓಕೆ, ತೋರಿಸ್ತೀನಿ ನೋಡಿ. ಹಿಂಗೆ ಬಂದು ಹೊಲಿಗೆ ಬಂದು ನೋಡಿ ಕಾಣಿಸ್ತಾ ಇದೆಯಾ? ಈ ಥರ ಇದು ಒಳಗಡೆ ಸೈಡ್ ಹೋಗಿದ್ದು ಅಲ್ವಾ? ಬನ್ನಿ, ಇದೇನಾದ್ರು ವೀಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಏನು ಅರ್ಥ ಆಗಿಲ್ಲ ಅಂತ ಅದು ಕಮೆಂಟ್ ಮಾಡಿ. ಓಕೆ, ಸಿಗೋಣ ಮುಂದಿನ ವಿಡಿಯೋ. ಒಂದು ನಿಮಿಷ, ಇದು ಉಕ್ಸ್ಪಟ್ಟಿ, ಇದು ಅಂಟಪಟ್ಟಿ. ಓಕೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ.